ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಕ್ಕಿಂತ ಮುಂಚೆ, ವಿಷಯನ ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಷಯ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, KSRTC D ಕಂಪ್ಸಿಲಿ ಮಹಿಳೆಯರಿಗೆ 661 post ಇದೆ. ಇದನ್ನು ಹಂಚುತನ ಇಲ್ವಾ ಅನ್ನೋದೇ ತುಂಬ ಜನ ಅಭ್ಯರ್ಥಿಗಳಿಗೆ ಗೊಂದಲ. ಇದನ್ನ ಹಂಚುತನ ಇಲ್ವಾ ಅನ್ನೋದೇ ತುಂಬ ಜನ ಅಭ್ಯರ್ಥಿಗಳಿಗೆ ಗೊಂದಲ ಸ್ನೇಹಿತರೆ. ಇದಕ್ಕೆ ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. ಇದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಆನ್ಸರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಮಾಹಿತಿನ ಶೇರ್ ಮಾಡಿ. ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ, ಸರ್ ಮಹಿಳೆಯರ post ಸರ್ ಹಂಚಿಕೆ ಮಾಡ್ತಾನ ಇಲ್ವಾ? ತುಂಬ ಜನ ಕೇಳ್ತಿದ್ದೀರಾ, ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ, ಸರ್ ಮಹಿಳೆಯರ 661 ಪೋಸ್ಟ್ನ ಹಂಚುತನ ಇಲ್ವಾ ಅಂತ. ಇದಕ್ಕೆ ಉತ್ತರವಾಗಿ ಇವತ್ತು ನಾನು ನಿಮಗೆ ಆನ್ಸರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಂಚೇ ಹಂಚುತ್ತಾನೆ. ನೀವು ಕೇಳ್ಬೋದು ಯಾವ ಥರ ಸರ್ ಅಂತ. ನೋಟಿಫಿಕೇಶನಲ್ಲೇ ಇದೆ, ನೋಟಿಫಿಕೇಶನಲ್ಲೇ ಇದೆ ಸ್ನೇಹಿತರೆ. ಮಹಿಳೆಯರದು ಏನಾದರೂ ಫಿಲ್ ಆಗಲಿಲ್ಲ ಅಂತ ಹೇಳಿದ್ರೆ ಯಾವ್ಯಾವ ಜಾತಿ ಇದೆಯೋ ಆಯಾಯ ಜಾತಿಗೆ ಹಂಚುತ್ತೀವಿ, ಆಯಾ ಜಾತಿಗೆ ಹಂಚುತ್ತೀವಿ ಅಂತಾನೆ ನೋಟಿಫಿಕೇಶನಲ್ಲೇ ಇದೆ ಸ್ನೇಹಿತರೆ. ಯಾರು ಕೂಡ ಗೊಂದಲ ಆಗ್ಬೇಡಿ, ಅರ್ಥ ಆಯ್ತಾ? ಯಾವ್ಯಾವ ಜಾತಿಗೆ ಎಷ್ಟೆಷ್ಟು post ಇದೆ ಅದನ್ನ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹಂಚುತ್ತಾರಂತೆ. ಯಾರ್ದು ಕನ್ನಡ ಇರಲ್ಲ, ಗ್ರಾಮೀಣ ಇರಲ್ಲ, ಸಾಮಾನ್ಯ ಅಭ್ಯರ್ಥಿಗಳು ಅಂದ್ರೆ ನಿಮ್ಗೆಲ್ಲ ಅರ್ಥ ಆಗಿರ್ಬೋದು. ಇವರು ಸಾಮಾನ್ಯ ಅಭ್ಯರ್ಥಿಗಳಲ್ಲಿ ಬರ್ತಾರೆ. ಈಗ ಯಾವುದೇ ಕೆಟಗರಿಲಿ ಕನ್ನಡ ಇರಲ್ಲ, ಗ್ರಾಮೀಣ ಇರಲ್ಲ, ಯೋಜನಾ ನಿರಾಶ್ರಿತರಲ್ಲ, ಯಾರು ನೀವು ರಿಸರ್ವೇಷನ್ ಕೊಟ್ಟಿಲ್ಲ, ಏನು ಇರಲ್ಲ, ಅಂತ ಅಭ್ಯರ್ಥಿಗಳಿಗೆ ಹಂಚುತ್ತೀವಿ ಅಂತ ಹೇಳಿದ್ದಾರೆ. 661 ಪೋಸ್ಟ್ನು ಕೂಡ ಆಯಾಯ ಅಭ್ಯರ್ಥಿಗಳಿಗೆ, ಆಯಾ ಜಾತಿ ಅಭ್ಯರ್ಥಿಗಳಿಗೆ ಹಂಚುತ್ತಾರಂತೆ ಸ್ನೇಹಿತರೆ. ಇದು ನೋಟಿಫಿಕೇಶನ್ ಅಲ್ಲಿ ಇದೆ, ನೀವು ಮತ್ತೊಮ್ಮೆ ಚೆಕ್ ಮಾಡ್ಬೋದು. ಕೇಳಿದ್ರೆ ನಿಮಗೆ ವಾಟ್ಸಪ್ಪಲ್ಲಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಕ್ಲಿಯರ್ ಆಯ್ತಾ? ಯಾರಿಗೂ ಕೂಡ ಡೌಟ್ ಬೇಡ ಸ್ನೇಹಿತರೆ. ಮಹಿಳೆಯರ ಪೋಸ್ಟ್ನು ಕೂಡ ಪುರುಷರಿಗೆ ಹಂಚೆ ಹಂಚುತ್ತಾರೆ. ಇದು ನೋಟಿಫಿಕೇಶನ್ ಅಲ್ಲಿ ಇದೆ ಒಂದು ಮಾಹಿತಿ. ಮತ್ತೆ ತುಂಬಾ ಜನ.